ಅಘೋರ ಅಂತಂದರೆ ಘೋರವಲ್ಲದ್ದು, ಆದರೆ ಅಘೋರಿಗಳು ಆಚರಿಸುವ ಒಂದು ಆಚರಣೆಗಳಿದೆಯಲ್ಲ, ಅದು ಘನಘೋರ. ಅಂದರೆ ಸಾಮಾನ್ಯ ಮನುಷ್ಯ ತನ್ನ ಬುದ್ಧಿಶಕ್ತಿಯಿಂದ ಜೀರ್ಣಿಸಿಕೊಳ್ಳಲಾರದಂತಹ ಸಾಧನೆಗಳನ್ನು ಒಳಗೊಂಡಿರ್ತಕ್ಕಂಥ ಸಾಧನೆಯೇ ಅಘೋರ ಸಾಧನೆ. ಅವರು ಶವ ಸಾಧನೆ ಮಾಡ್ತಕ್ಕಂಥವ್ರು, ಶವ ಭಕ್ಷಣೆ ಮಾಡ್ತಕ್ಕಂಥದ್ದು, ಅವರು ಶವದ ಜೊತೆ ಸಂಸಾರ ಮಾಡ್ತಕ್ಕಂಥವ್ರು, ಶವದ ಮೇಲೆ ಕೂತು ಸಾಧನೆ ಮಾಡ್ತಕ್ಕಂಥವ್ರು. ಇವರು ಇವತ್ತಿನವರೆಗೂ ಅದು ಮಿಸ್ಟರಿಯಾಗೇ ಇದೆ. ಅಂದರೆ ಅಷ್ಟು ಸಂಖ್ಯೆಯಲ್ಲಿ ಕಾಣಸಿಗುವ ಅಘೋರಿಗಳು ಯಾವ ಊರಲ್ಲಿರ್ತಾರೆ? ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಪ್ರೀತಿಯ Ramachandra Guruji. ಈ ಸಾರಿಯ ಪೂರ್ಣ ಮಹಾಕುಂಭದ ವಿಶೇಷ ಏನಪ್ಪ ಅಂತಂದರೆ, ಅಘೋರಿಗಳು ಮತ್ತು ನಾಗಾಸಾಧುಗಳು ಯಾವ ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದರು ಅಂತಂದರೆ ಊಹೆಗೂ ನಿಲುಕದಷ್ಟು ಸಂಖ್ಯೆಯಲ್ಲಿ ಅವರು ಬಂದಿದ್ದಿದ್ದು ವಿಶೇಷ. ಈ ಸಾಧುಗಳು, ಸಂತರು ಮತ್ತು ಅಘೋರಿಗಳು, ನಾಗಗಳು ಅಲ್ಲಿವರೆಗೂ ಇಷ್ಟು ಸಂಖ್ಯೆಯಲ್ಲಿ ನಾನು ನೋಡಿದ್ದೇನೆ, ಲಕ್ಷಗಳ ಸಂಖ್ಯೆಯಲ್ಲಿ ನಾನು ನೋಡಿದ್ದೇನೆ ಕಣ್ಣಾರೆ. ಏನು ಅವ್ರದ್ದೇ ಒಂದು ದೊಡ್ಡ ಏನು ಜಾತ್ರೆ, ಪೆರೇಡ್. ಅಲ್ಲಿವರೆಗೂ ಅವರು ಎಲ್ಲಿರ್ತಾರೆ, ಯಾವ ಊರಲ್ಲಿರ್ತಾರೆ, ಎಲ್ಲಿ ವಾಸಿಸ್ತಾರೆ, ಅವರ ಜೀವನ ಕ್ರಮವೇನು, ಅವರ ಆಹಾರ ಕ್ರಮವೇನು, ಅವರ ಆಚಾರ ವಿಚಾರಗಳೇನು, ಅವರ ಸಾಧನೆಗಳೇನು, ಒಂದು ಇದು ಇವತ್ತಿಗೆ ಕೊಡಗು ರಿವೀಲ್ ಆಗಿಲ್ಲರಿ. ಇವತ್ತಿನವರೆಗೂ ಅದು ಮಿಸ್ಟರಿಯಾಗೇ ಇದೆ. ಅಂದರೆ ಅಷ್ಟು ಸಂಖ್ಯೆಯಲ್ಲಿ ಕಾಣಸಿಗುವ ಅಘೋರಿಗಳು ಯಾವ ಊರಲ್ಲಿರ್ತಾರೆ, ಹಿಮಾಲಯದಲ್ಲಿರ್ತಾರಾ ಅಥವಾ ಕಾಶಿಯಲ್ಲಿರ್ತಾರಾ, ಎಲ್ಲಿರ್ತಾರೆ, ಇವರಿಗೆ ಮುಖ್ಯಸ್ಥರು ಯಾರು, ಹೆಂಗೆ ಗೊತ್ತಾಗತ್ತೆ ಇವರಿಗೆ Kumbamela ಇದೆ ಅಂತ? ಎಷ್ಟೋ ಜನರ ಕೈಯಲ್ಲಿ ಮೊಬೈಲ್ ಇರೋದಿಲ್ಲ, ಹೆಂಗೆ ಕಮ್ಯುನಿಕೇಟ್ ಆಗ್ತದೆ? ಅದೇ ದಿನಕ್ಕೆ ಸರಿಯಾಗಿ ಇವರೆಲ್ಲ ಜಗತ್ತಿನ ನಾನಾ ಮೂಲೆಯಿಂದ, ಭಾರತದ ನಾನಾ ಮೂಲೆಯಿಂದ ಅಲ್ಲಿಗೆ ಸರಿಯಾದ ಸಮಯಕ್ಕೆ ಸೇರ್ತಾರಲ್ಲ, ಇದೇ ಒಂದು ಪ್ರಪಂಚದ ಒಂದು ವಿಸ್ಮಯ ಕಣ್ರಿ. ಎಂಟನೆಯ ಮಹಾ ಅದ್ಭುತ ಅಂತ ನಾನಾದರೂ ಭಾವಿಸ್ತೇನೆ. ಮುಖ್ಯವಾಗಿ ಅಲ್ಲಿಗೆ ಬರ್ತಕ್ಕಂಥ ಸಾಧು ಸಂತರಲ್ಲಿ ಎರಡು ಪ್ರಮುಖವಾದ ಕಲ್ಟ್ ಯಾವುದು, ಗುಂಪು ಯಾವುದು ಅಂತಂದರೆ, ಒಂದು ನಾಗಗಳು, ಇನ್ನೊಂದು ಅಘೋರಿಗಳು. ಇನ್ನೂ ವಿಸ್ಮಯ ಏನು ಅಂತಂದರೆ, ಪ್ರತಿ ಕುಂಭಮೇಳದಲ್ಲಿ ಇವರ ಮಧ್ಯೆ ಒಂದು ಘರ್ಷಣೆಗಳಾಗ್ತಿರ್ತವೆ. ಅಂದರೆ ತಿಕ್ಕಾಟ ಆಗ್ತದೆ, ಹೊಡೆದಾಟ ಆಗ್ತದೆ, ಕತ್ತಿಗಳಲ್ಲಿ ಒಬ್ರನ್ನೊಬ್ಬರು ಬಡಿದಾಡುವಷ್ಟು ಫೆರೋಷಿಯಸ್ ಆಗಿರ್ತಾರೆ. They are known as very ferocious sadhus among all the sadhus. They are not soft at all. ಅವರು ಸೌಮ್ಯ ವ್ಯಕ್ತಿಗಳಲ್ಲ, ತುಂಬ ಅವರಿಗೆ ಭಯಂಕರ ಸಿಟ್ಟು ಬರ್ತದೆ, ಸಿಟ್ಟಿಗೆ ಹೇಳ್ತಾರೆ, ಬಡ್ದಾಡ್ತಾರೆ, ಕೊಲೆ ಮಾಡೋದಕ್ಕೂ ರುಂಡ ಛೇದಿಸೋದಕ್ಕೂ ಅವರು ಹೇಸೋದಿಲ್ಲ.
ಅನ್ನೋದು ವಿಸ್ಮಯ ಇಲ್ಲಿ. ಯಾಕೆ ಹೀಗಾಗತ್ತೆ ಅಂತಂದರೆ, ನಾವು ಶ್ರೇಷ್ಠರು, ನಾವು ಶ್ರೇಷ್ಠರು ಅಂತಕ್ಕಂಥ ಒಂದು ಸಾತ್ವಿಕ ಈಗೋ ಇಬ್ಬರಲ್ಲಿ ಇದೆ. ಅಘೋರಿಗಳು ಹೇಳ್ತಾರೆ, ನಾವು ಶಿವನ ಆರಾಧಕರು, ನಮ್ಮ ಪಂಥ ಶ್ರೇಷ್ಠ ಅಂತ. ನಾಗಾಗ್ಲೇ ಹೇಳ್ತಾರೆ, ನಾವು ಕೂಡ ಶಿವನ ಆರಾಧಕರೇ, ಆದರೆ ನಮ್ಮ ಸಾಧನೆಯ ಶ್ರೇಷ್ಠ, ನಮ್ಮ ಅಖಾಡ ಶ್ರೇಷ್ಠ, ನಮ್ಮ ಪರಂಪರೆ ಶ್ರೇಷ್ಠ ಅನ್ನುವ ಈ ಭಾವನೆಯಿಂದ ಈ ಕುಂಭಮೇಳಗಳಲ್ಲಿ ಅದು ನಮಗೆ ಸಾಮಾನ್ಯವಾಗಿ ಕಾಣಿಸಿರ್ತಕ್ಕಂಥ ಒಂದು ದೃಶ್ಯಾವಳಿ ಅದು. ಆದರೆ ಅದೇ ಪ್ರಧಾನ ಅಲ್ಲ. ಈ ಅಘೋರಿಗಳು ನಾಗಾಗಳದು ಏನು ವಿಶೇಷ ಅಂತಂದರೆ, ತದ್ವಿರುದ್ಧವಾದ ಸಾಧನೆಗಳವ್ರದ್ದು. ಈ ಅಘೋರಿಗಳು ತಗೊಂಡ್ರೆ ಅವರು ಸ್ಮಶಾನವಾಸಿಗಳು, ಸದಾ ಬೂದಿ ಬಡಕರು, ಸ್ನಾನಾದಿಗಳನ್ನು ಮಾಡೋದಿಲ್ಲ ಮತ್ತು ಅವರು ಶವ ಸಾಧನೆ ಮಾಡ್ತಕ್ಕಂಥವ್ರು, ಶವ ಭಕ್ಷಣೆ ಮಾಡ್ತಕ್ಕಂಥದ್ದು, ಅವರು ಶವದ ಜೊತೆ ಸಂಸಾರ ಮಾಡ್ತಕ್ಕಂಥವ್ರು, ಶವದ ಮೇಲೆ ಕೂತು ಸಾಧನೆ ಮಾಡ್ತಕ್ಕಂಥವ್ರು ಇವರು. ಇವ್ರದ್ದು ಬಹಳ ಅಘೋರ ಅಂತಂದರೆ ಘೋರವಲ್ಲದ್ದು, ಆದರೆ ಅಘೋರಿಗಳು ಆಚರಿಸುವ ಒಂದು ಆಚರಣೆಗಳಿದೆಯಲ್ಲ, ಅದು ಘನಘೋರ. ಅಂದರೆ ಸಾಮಾನ್ಯ ಮನುಷ್ಯ ತನ್ನ ಬುದ್ಧಿಶಕ್ತಿಯಿಂದ ಜೀರ್ಣಿಸಿಕೊಳ್ಳಲಾರದಂತಹ ಸಾಧನೆಗಳನ್ನು ಒಳಗೊಂಡಿರ್ತಕ್ಕಂಥ ಸಾಧನೆಯೇ ಅಘೋರ ಸಾಧನೆ. ಇವರೆಲ್ಲ ಕಾಪಾಲಿಕರು. ಅಂದರೆ ಈ ಕುತ್ತಿಗೆಗೆ ಏನು ಬುರುಡೆಗಳನ್ನು ಮಾಲೆ ಹಾಕ್ಕೊಂಡಿರ್ತಾರೆ. ಮತ್ತು ಇವ್ರದ್ದು ವಿಶೇಷ ಏನಪ್ಪ ಅಂತಂದರೆ, ಬ್ರಹ್ಮ ಕಪಾಲದಲ್ಲಿ ಭಿಕ್ಷೆ ಬೇಡ್ತಾರೆ ಅವರು, ಅದರಲ್ಲೇ ಉಣ್ಣಬೇಕು. ಈ ಬ್ರಹ್ಮ ಕಪಾಲ ಅಂತಂದರೆ ಏನು ಅಂತಂದರೆ ತಲೆಬುರುಡೆ. ಆ ತಲೆಬುರುಡೆನೇ ಬೆಗ್ಗಿಂಗ್ ಬೋಲ್ ಆಗಿ ಅದನ್ನು ಅವರು ಬಳಸ್ತಾರೆ. ಸೊ ಎಷ್ಟು ಅಸಹ್ಯದ ಪರಮಾವಧಿ ಅಂತಂದರೆ, ಅವರೇ ಅವರ ಬದುಕಿರುವಾಗಲೇ ಅವರು ಶ್ರಾದ್ದ ಮಾಡ್ಕೊಳ್ತಾರೆ ಇಬ್ಬರು ಕೂಡ, ನಾಗಾಗಳು ಮತ್ತು ಅಘೋರಿಗಳು ಕೂಡ ಬದುಕಿರುವಾಗಲೇ ಅವರು ಪಿಂಡ ಕೊಟ್ಕೊಳ್ತಾರೆ. ಅದಲ್ಲದೆ ಈ ಅಘೋರಿಗಳಿದ್ದಾರಲ್ಲ, ಇವರು ಅಸಹ್ಯವನ್ನು ಕೂಡ ಉಣ್ಣಬೇಕಾಗತ್ತೆ ಅವರ ಸಾಧನೆಯಲ್ಲಿ. ಅಂದರೆ ಮಲಮೂತ್ರಾದಿಗಳನ್ನು ಕೂಡ ಅವರ ಪರೀಕ್ಷೆಗಾಗಿ ಭಕ್ಷಣೆ ಮಾಡಬೇಕಾಗತ್ತೆ. ಅದರಲ್ಲಿ ಗೆದ್ದವರಿಗೆ ಮತ್ತೊಂದು ಸಾಧನೆ ಶವಭಕ್ಷಣೆ, ಅದರಲ್ಲಿ ಗೆದ್ದವರಿಗೆ ಶವದ ಮೇಲೆ ಕೂತ್ಕೊಂಡು ಸಾಧನೆ ಮಾಡ್ತಕ್ಕಂಥದ್ದು ಸ್ಮಶಾನ ಸಾಧನೆ, ಆ ಶವಸಂಭೋಗ. ಈ ಆಚರಣೆಗಳಿದೆಯಲ್ಲ, ಈ totally different than the Nagas. ಇದರಲ್ಲಿ ಕೂಡ ಬಟ್ಟೆ ಧರಿಸುವವರಿದ್ದಾರೆ, ಬಟ್ಟೆ ಧರಿಸದೇ ಇರ್ತಕ್ಕಂಥವ್ರಿದ್ದಾರೆ ಮತ್ತು ಹೆಣ್ಮಕ್ಳು ಕೂಡ ಅಘೋರಿಗಳಿದ್ದಾರೆ ಅನ್ನೋದೇ ವಿಶೇಷ. ಸಾಮಾನ್ಯವಾಗಿ ಇವರು ಕಪ್ಪು ಡ್ರೆಸ್ಸನ್ನು ಇಷ್ಟಪಡ್ತಾರೆ ಮತ್ತು ಈ ತಾಂತ್ರಿಕ್ಸನ್ನು ಪ್ರಾಕ್ಟೀಸ್ ಮಾಡ್ತಾರೆ. ಇವರು ತಂತ್ರ ಮಾಡುವುದರಲ್ಲಿ ನಿಪುಣರು. ಹಾಗಾಗಿ ಅಘೋರಿಗಳು ಅಂತಂದರೆ ತುಂಬ ಜನ ಯಾಕೆ ಹೆದರ್ತಾರೆ ಅಂತಂದರೆ, ಅವರು ಏನೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಬಿಡ್ತಾರೆ ಅಥವಾ ಏನೋ ಪ್ರಯೋಗ ಮಾಡಿಬಿಡ್ತಾರೆ ಅಂತ. ಆದರೆ ಅವರು ಬಹಳ ಸಾತ್ವಿಕರಿರ್ತಾರೆ. ಇನ್ ರಿಯಾಲಿಟಿ ಅವ್ರ ಉದ್ದೇಶ ಏನು ಅಂತಂದರೆ, ಬೇರೆಯವರಿಗೆ ಒಳಿತನ್ನು ಮಾಡ್ತಕ್ಕಂಥದ್ದು, ಬೇರೆಯವರಿಗೆ ಶ್ರೇಯಸ್ಸನ್ನು ಮಾಡ್ತಕ್ಕಂಥದ್ದು, ಅಂತಹ ಪೂಜೆಗಳನ್ನು ಮಾಡ್ತಕ್ಕಂಥದ್ದು, ಜಗತ್ತಿಗೆ ಒಳಿತಿಗಾಗಿ, ಜಗತ್ತಿನ ಒಳಿತಿಗಾಗಿ ಅವರು ಸಾಧನೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಇದು ಇವ್ರದ್ದು. ಇನ್ನು ನಾಗಾಗಳು ಕೂಡ ಬೂದಿ ಬಳ್ಕೊಳ್ತಾರೆ, ಬಟ್ಟೆ ಹಾಕೋರು ಇದ್ದಾರೆ, ಬಟ್ಟೆ ಹಾಕದವರು ಇದ್ದಾರೆ. ಆದರೆ ಇವರು ಶವ ಸಾಧನೆ, ಶವಭಕ್ಷಣೆ ಇದ್ಯಾವುದು ಇವರಲ್ಲಿ ಇರೋದಿಲ್ಲ. ಇವರು ಕೂಡ ತುಂಬ ಘೋರ ಸಾಧಕರೇ. ಸೊ ಹಾಗಾಗಿ ಯಾರು ಶ್ರೇಷ್ಠ ಯಾರು ನಿಕೃಷ್ಟ ಅಂತ ಹೇಳಕ್ಕೆ ಬರೋದಿಲ್ಲ. ಇಬ್ಬರು ಕೂಡ ಸಾಧನೆಯಲ್ಲಿ ಇಬ್ಬರು ಮೇರು, ಸುಮೇರು ಅಂತ ಹೇಳ್ಬೋದು. ಸೊ ಆ ದೃಷ್ಟಿಯಿಂದ ಇವರಿಬ್ಬರಿಗೂ ಸಂಘರ್ಷ ಆಗ್ತಿರ್ತದೆ. ಆದರೆ ಕಂಪೇರಿಟಿವ್ಲಿ ಅಘೋರಿಗಳಿಗೆ ಹೋಲಿಕೆ ಮಾಡಿದ್ರೆ ನಾಗಗಳು ಅವರ ಪ್ರಾಕ್ಟೀಸಸ್ಸು ಹೀಗಿರೋದಿಲ್ಲ. ಅವರು ಸ್ವಲ್ಪ ಸಮಾಧಾನವಾಗಿ ಮಾತಾಡ್ತಾರೆ ನಿಮ್ಮ ಜೊತೆ, ಅವರ ಅನುಭವವನ್ನು ಹೇಳ್ತಾರೆ, ಆಶೀರ್ವಾದ ಮಾಡ್ತಾರೆ, ನಿಮ್ಗೆ ಉಪದೇಶನೂ ಮಾಡ್ತಾರೆ. ಈ ಸಾರಿಯ ಕುಂಭಮೇಳದಲ್ಲಿ ಭಾಳಷ್ಟು ಫೇಕ್ ಅಘೋರಿಗಳು ಬಂದಿದ್ದರು ಅಂತ ಅವ್ರನ್ನ ರಾತ್ರೋರಾತ್ರಿ ಹೊಡೆದಲ್ಲಿಂದ ಆಚೆ ಹಾಕ್ಬಿಟ್ಟಿದ್ದಾರೆ. ಯಾಕಂದರೆ ಅವರು ದೇಸ್ಟ್ ಲೂಟ್ ಪೀಪಲ್ ಅಂತ ಕೆಲವು ಅಖಾಡದವರು, ಮಹಾಮಂಡಲೇಶ್ವರರು ಎಲ್ಲ ಸೇರಿಕೊಂಡು ಆ ಥರ ನಿರ್ಣಯ ತೊಗೊಂಡಿದ್ದಾರೆ ಅಂತ ನಾನು ಈ ಸಾರಿ ಹೋದಾಗ ನಮ್ಮ ಗಮನಕ್ಕೆ ಬಂತು. ಹಾಗಾಗಿ ಹೆಚ್ಚಿನ ಅಂಶ ಅಘೋರಿಗಳೆಲ್ಲ ಅವರು ಶಾಹಿ ಸ್ನಾನದ ನಂತರ ತಕ್ಷಣ ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ ಮತ್ತು ಶಾಹಿ ಸ್ನಾನಕ್ಕೆ ಇನ್ನೊಮ್ಮೆ ಇರ್ತಕ್ಕಂಥ ಶಾಹಿ ಸ್ನಾನಕ್ಕೆ ಬರ್ತಾರೆ ಅನ್ನುವ ಸುದ್ದಿ ಗೊತ್ತಾಯಿತು. ಸೊ ಅದು ಬಿಟ್ಟರೆ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂಥವರಿಗಾಗಿ ಒಂದು ಕಿನ್ನರ ಅಖಾಡ ಇದೆ. ಕಿನ್ನರ ಅಖಾಡ ಅಂತಂದರೆ ಅವರು ಟ್ರಾನ್ಸ್ಜೆಂಡರ್ಗಂತಲೇ ಒಂದು ಅಖಾಡ ಮಾಡ್ಕೊಂಡಿದ್ದಾರೆ. ನಿಮಗೆ ಶುಭವಾಗಲಿ, ನಿಮಗೆ ಮಂಗಳವಾಗಲಿ. ಧನ್ಯವಾದಗಳು.